ಉತ್ತರ ಪ್ರದೇಶದ ಶಾಂತ ಕಬೀರ್ ನಗರದಲ್ಲಿ ಕುಲಿಯಾತುಲ್ ಬನಾ ತೀರ್ ರದಾವಿಯಾ ಮದ್ರಸಕ್ಕೆ ಬೀಗ ಜಡಿಯಲಾಗಿದೆ. ಈ ಮದ್ರಸವು ಭಾರತೀಯ ಮೂಲದ ಬ್ರಿಟಿಷ್ ವಿದ್ವಾಂಸ ಮೌಲಾನಾ ಶಂಸುಲ್ ಹುದಾ ಖಾನ್ ಅವರ ನಿರ್ದೇಶನದಂತೆ ನಡೆಯುತ್ತಿತ್ತು. ಫಾರಿನ್ ಫಂಡಿಂಗ್ ಹೆಸರಿನಲ್ಲಿ ಇವರನ್ನು ಈಗಾಗಲೇ ಪೊಲೀಸ್ ಕಸ್ಟಡಿಗೆ ಪಡೆಯಲಾಗಿದೆ.
ಈ ಬೆಳವಣಿಗೆಯು ಸ್ಥಳೀಯ ಮುಸ್ಲಿಮರಲ್ಲಿ ಭೀತಿಯನ್ನ ಸೃಷ್ಟಿಸಿದ್ದು, ಮುಸ್ಲಿಮರನ್ನ ಒಂಟಿಯಾಗಿಸುವ ಪ್ರಯತ್ನದ ಮುಂದುವರಿದ ಭಾಗವಾಗಿ ಮುಸ್ಲಿಮರು ನೋಡುತ್ತಿದ್ದಾರೆ. ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ಅಧಿಕಾರಿಯ ಸಮ್ಮುಖದಲ್ಲಿ ಈ ಮದರಸಕ್ಕೆ ಬೀಗ ಜಡಿಯಲಾಗಿದೆ. ಸರಿಯಾದ ದಾಖಲೆ ಪತ್ರವನ್ನು ಹೊಂದಿಲ್ಲದೆ ಮದರಸವನ್ನು ನಡೆಸಲಾಗುತ್ತಿತ್ತು ಎಂದು ಪೊಲೀಸರು ಈ ಕ್ರಮಕ್ಕೆ ಸಮರ್ಥನೆಯನ್ನು ಕೊಟ್ಟಿದ್ದಾರೆ. 2017ರಲ್ಲಿ ಈ ಮದರಸಕ್ಕೆ ಅಧಿಕೃತ ಅಂಗೀಕಾರ ಸಿಕ್ಕಿತ್ತು. ಆದರೆ 2018ರಲ್ಲಿ ಈ ಮದರಸವನ್ನ ಇನ್ನೊಂದು ಕಟ್ಟಡಕ್ಕೆ ಸ್ಥಳಾಂತರಿಸಲಾಯಿತು. ಆದರೆ ಈ ಕಟ್ಟಡ ಇರುವ ಜಾಗವು ಸರ್ಕಾರಕ್ಕೆ ಸೇರಿದೆ ಎಂದು 2024ರಲ್ಲಿ ಜಿಲ್ಲಾ ನ್ಯಾಯಾಲಯ ಆದೇಶ ನೀಡಿತು. ಈ ಆದೇಶದ ಬಳಿಕವೂ ಮದ್ರಸ ತನ್ನ ಕಲಿಕೆಯನ್ನು ಮುಂದುವರಿಸಿತು. ಈ ಹಿನ್ನೆಲೆಯಲ್ಲಿ ಈ ಮದರಸವನ್ನ ಕಾನೂನು ಬಾಹಿರ ಎಂದು ಅಧಿಕಾರಿಗಳು ತೀರ್ಮಾನಿಸಿದ್ದಾರೆ. ಈ ಮದರಸದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಮುಸ್ಲಿಂ ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದರು. 2007ರಿಂದ 17ರ ನಡುವೆ ಈ ಖಾನ್ ಅವರು ಬ್ರಿಟನ್ನಲ್ಲಿ ವಾಸಿಸಿದ್ದರು, ಪೌರತ್ವವನ್ನು ಪಡೆದರು. ಈ ಸಮಯದಲ್ಲಿ ಅವರು ಪಾಕಿಸ್ತಾನ ಸಹಿತ ವಿವಿಧ ಕಡೆ ಧಾರ್ಮಿಕ ಭಾಷಣಕ್ಕಾಗಿ ಪ್ರಯಾಣ ನಡೆಸಿದರು. ಆ ಬಳಿಕ ಅವರು ಇಲ್ಲಿ ಮದ್ರಸ ನಿರ್ವಹಣೆಗೆ ಮುಂದಾದರು. ಅದಕ್ಕಿಂತ ಮೊದಲು ಅಜಂಗಡದಲ್ಲಿ ಸರ್ಕಾರಿ ಶಿಕ್ಷಕರಾಗಿಯೂ ಕಾರ್ಯನಿರ್ವಹಿಸಿದರು. ಇದೀಗ ವಿದೇಶಿ ಫಂಡಿಂಗ್ ನೆಪದಲ್ಲಿ ಅವರನ್ನ ವಶಕ್ಕೆ ಪಡೆಯಲಾಗಿದೆ.